ಧೂಪಮಗ್ರಾಪಯಾಮಿ. ವನಸ್ಪತಿ ಧೂಪಮಗ್ರಾಪಯಾಮಿ.
ಇಂದ ನಮ್ಮ ಮುಳಗುಂದ ಗ್ರಾಮದಲ್ಲಿ ಹಲವಾರು ಶತ ಶತಮಾನಗಳಿಂದ ನಾಡಹಬ್ಬವನ್ನು ಆಚರಿಸಿಕೊಂಡು ಬರ್ತಾ ಇದ್ದೇವೆ. ವಿಪ್ರ ಸಮಾಜದವರ ವತಿಯಿಂದ ಹತ್ತು ದಿನ, ಒಂಬತ್ತು ದಿನ ಶ್ರೀ ಶರನ್ನವರಾತ್ರಿಯ ಆರಾಧನಾ ಹಾಗೂ ಶ್ರೀ ವೆಂಕಟೇಶ್ವರ ಸ್ವಾಮಿಯ ಸಕಲ ಪೂಜಾ ಕಾರ್ಯಗಳನ್ನು ಕೈಕೊಂಡು ಇಂದು ಕೊನೆಯ ದಿನ ದಸರಾ ವಿಜಯದಶಮಿ ದಿನದಂದು ರಥೋತ್ಸವ, ಶ್ರೀಪತಿಯ ರಥೋತ್ಸವ ಜರುಗುತ್ತದೆ.
ಈ ಸಂದರ್ಭದಲ್ಲಿ ಗದಗ ಜಿಲ್ಲಾ ಸುಡಗಾಡು ಸಿದ್ಧರ ಸಮಾಜದ ಉಪಾಧ್ಯಕ್ಷ ಲಕ್ಷ್ಮಣ ಲಂಕನ್ನವರ್, ದೇಗುಲ ಅರ್ಚಕರಾದ ಲಕ್ಷ್ಮಣ ಆರ್ಯ ಅವಧೂತಿ, ಕೆಂಪಯ್ಯ ಮಹಾವಿಭೂತಿ, ಪ್ರಮುಖರಾದ ಸಣ್ಣ ಹುಸೇನಪ್ಪ ವಿಭೂತಿ, ರಮೇಶ್ ವಿಭೂತಿ, ಯಲ್ಲಪ್ಪ ವಿಭೂತಿ, ಗುರಪ್ಪ ಕಲ್ಯಾಣದವರ್, ಯಲ್ಲಪ್ಪ ಕುರಿ, ಯಲ್ಲಪ್ಪ ಲಕ್ಕನ್ನವರ್, ಗೋಪಾಲ್ ವಿಭೂತಿ, ಯಲ್ಲಪ್ಪ ವಿಭೂತಿ, ಸುಡಗಾಡು ಸಿದ್ಧರ ಸಮುದಾಯದ ಪ್ರಮುಖರು, ಹಿರಿಯರು ಮೊದಲಾದವರು ಇದ್ದರು.
ಆ ಜರುಗಿದ ನಂತರ ಈಗ ವಾಹನದೊಂದಿಗೆ, ಸಕಲ ವಾದ್ಯಗಳೊಂದಿಗೆ ವಾಹನೋತ್ಸವವನ್ನು ಮಾಡಿಕೊಂಡು ಈಗ ಸೀಮೋಲ್ಲಂಘನ ಕಾರ್ಯಕ್ರಮ ನಡೀತಾ ಇದೆ. ಊರ ಪ್ರಮುಖರಾದ ನಮ್ಮ ಶ್ರೀ ಯರಪನಹಳ್ಳಿ ಮನೆತನದವರು, ಅದೇ ರೀತಿ ಕುಲಕರ್ಣಿ ಮನೆತನದವರು, ಅದೇ ರೀತಿ ನಮ್ಮ ಪುರೋಹಿತರಾದಂತಹ ಕುಂಬಾರಗೇರಿ ಕಟ್ಟಿ ಮನೆತನದವರು ಎಲ್ಲರೊಂದಿಗೆ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡು ನಮ್ಮ ಎಲ್ಲಾ ವಿಪ್ರ ಬಾಂಧವರು ಈ ವಿಜಯದಶಮಿಯನ್ನ ತಲತಲಾಂತರಗಳಿಂದ ವಿಜೃಂಭಣೆಯಿಂದ ನಡೆಸಿಕೊಂಡು ಬರ್ತಾ ಇದ್ದಾರೆ. ಅವರೆಲ್ಲರಿಗೂ ಹಾಗೂ ಈ ಗ್ರಾಮರಿಗೆ, ಸಮಸ್ತ ನಾಡಿನ ಜನರಿಗೆ ಶ್ರೀ ಹರಿಯು ಸಂಪತ್ತು ಕೊಟ್ಟು ಆಯುರ್ ಆಯುಷ್ಯವನ್ನು ದಯಪಾಲಿಸಲಿ ಎಂದು ಎಲ್ಲರ ಪರವಾಗಿ ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು.